Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಮಹಾಶಿವರಾತ್ರಿ ಬುಧವಾರ ಪ್ರದೋಷ ಕಾಲದಲ್ಲಿ ಬಂದಿರೋದ್ರಿಂದ ತುಂಬಾ ಶಕ್ತಿಯುತವಾಗಿ ಕೂಡಿರುತ್ತೆ. ಅದು ಕುಂಭಮೇಳ ನಡೀತಾ ಇರುವ ಸಂದರ್ಭದಲ್ಲಿ 144 ವರ್ಷಕ್ಕೊಮ್ಮೆ ಬಂದಿರುವ ಈ ಶಕ್ತಿದಾಯಕವಾದ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಹಾಶಿವರಾತ್ರಿ ಅಂದರೆ ಎಲ್ಲ ಭಕ್ತಾದಿಗಳು ಕೂಡ ತುಂಬ ಜಾಗರೂಕತೆಯಿಂದ ಆ ತಂದೆಯನ್ನು ಪೂಜಿಸುವಂಥದ್ದಾಗುತ್ತೆ. ಯಾಕಂದರೆ ಅಭಿಷೇಕ ಪ್ರಿಯ, ಆ ತಂದೆಗೆ ಅಭಿಷೇಕ ಹಾಗೂ ನಮ್ಮ ಮನೆಯಲ್ಲಿ ನಾವು ಸ್ನಾನ ಮಾಡುವಂಥದ್ದು, ಪೂಜೆ ಯಾವ ಥರ ಮಾಡ್ತೀವಿ, ಉಪವಾಸ, ಜಾಗರಣೆ, ಇದೆಲ್ಲವೂ ಕೂಡ ಶಿವರಾತ್ರಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು. ಅದಕ್ಕೋಸ್ಕರ ಎಲ್ಲರೂ ಮಾಡಲೇಬೇಕು ಅನ್ನುವ ಒಂದು ಕಂಪಲ್ಸರಿ ಅಂತ ಮಾಡಬೇಕು ಅಂತ ಎಲ್ಲೂ ಇಲ್ಲ. ಆರೋಗ್ಯ ದೃಷ್ಟಿಯಿಂದ ಕೂಡ ಕೆಲವೊಬ್ರಿಗೆ ಆಗುತ್ತೆ, ಕೆಲವೊಬ್ರಿಗೆ ಆಗೋದಿಲ್ಲ. ನಮ್ಮ ಜೀವಮಾನದಲ್ಲಿ ಮನುಷ್ಯನಿಗೆ 100 ವರ್ಷ ಆಯುಸ್ಸು ಅನ್ನುವುದು ಒಂದು ಪ್ರತೀತಿ ಅಲ್ವೇ. ಅದರಲ್ಲಿ 100 ವರ್ಷ ನಾವು ಬದುಕ್ತೀವಾ? ಬದುಕೋದಿಲ್ಲ. ಆದರೆ ಇರುವ ಕಾಲಮಾನದಲ್ಲೇ ಒಂದು ವರ್ಷವಾದ್ರೂ ನಾವು ಮಹಾಶಿವರಾತ್ರಿಯನ್ನು ಉಪವಾಸ, ಜಾಗರಣೆ, ಶ್ರದ್ಧಾ, ಭಕ್ತಿ ಇದರಿಂದ ಫಾಲೋ ಮಾಡೋದು ತುಂಬಾ ಶ್ರೇಯಸ್ಕರ. 1000 ವರ್ಷಗಳು ಮಾಡಿದ ಪುಣ್ಯ ಫಲ ನಮ್ಮದಾಗುತ್ತೆ. ಅದಕ್ಕೋಸ್ಕರ ಮಾನವ ಜೀವನದಲ್ಲಿ ಎಲ್ಲವೂ ಕೂಡ ನಮಗೆ ಸಿಕ್ಕಿದೆ, ಅದನ್ನು ಯಾವ ಥರ ನಾವು ಉಪಯೋಗಿಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನೋಡಿ, ಶಿವರಾತ್ರಿಯ ದಿನ ನೀವು ಮನೆಯನ್ನು ಶುಚಿ ಮಾಡುವಾಗ ಸ್ವಲ್ಪ ಗಂಗಾಜಲ ಅಥವಾ ಅರಿಶಿಣದ ನೀರಿನಿಂದ ಮನೆಯನ್ನು ಶುಚಿ ಮಾಡಿ ಮನೆಯ ಅಂಗಳವನ್ನು ಕೂಡ ಇದೇ ರೀತಿ ಶುಚಿ ಮಾಡಬೇಕಾಗುತ್ತೆ. ಇನ್ನು ನಮ್ಮ ಸ್ನಾನಾದಿಗಳು ಕೂಡ ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ಸ್ನಾನದ ನೀರಿಗೆ ಕೂಡ ಈ ರೀತಿಯ ಒಂದು ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದು ಕೋಟಿ ಜನ್ಮ ಪುಣ್ಯ ಫಲ ನಮ್ಮದಾಗುತ್ತೆ. ಇದನ್ನು ಕೂಡ ನೀವು ಸ್ನಾನದ ನೀರಿಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣ, ನೀಲಿ ಶಂಖ ಇದ್ದರೆ ಒಂದು ಹೂವನ್ನು ಹಾಕಿ, ಅಥವಾ ಗಂಗಾಜಲ ಹಾಕಬಹುದು, ಇಲ್ಲ ಅಂದರೆ ಬಿಲ್ವ ಪತ್ರೆ. ನೋಡಿ, ಇಷ್ಟೂ ಎಲ್ಲ ಹಾಕಬೇಕು ಅಂತ ಇಲ್ಲ. ಇದರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ಮಾತ್ರ ನೀವು ಹಾಕ್ಕೊಂಡು ಸ್ನಾನವನ್ನು ಮಾಡಿ. ಅಂದರೆ ಅರ್ಲಿ ಮಾರ್ನಿಂಗೇ ನಾವು ಇದನ್ನೆಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಬೆಳಗ್ಗೆನೇ ನೀವು ಪೂಜೆಗಳು ಮಾಡ್ಕೊಳ್ಳೋದಕ್ಕೆ ನೋಡಿ, ಆ ತಂದೆಗೆ ತುಂಬ ಪ್ರೀತಿಕರವಾದ ಬಿಳಿ ಹೂಗಳಿಂದ ನಾವು ಪೂಜಿಸೋದು ನಮ್ಮ ಪುಣ್ಯಫಲ ಅಂತಲೇ ಹೇಳ್ಬಹುದು. ನಮ್ಮ ಕೋರಿಕೆಗಳು ಯಾವುದಿದ್ರೂ ಕೂಡ ನೆರವೇರುವಂಥದ್ದಾಗುತ್ತೆ. ಸುಮಾರು ಹಿಂದಿನ ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ ಸ್ನೇಹಿತರೆ, ಬಿಳಿ ಹೂಗಳು ಅಂದರೆ ಎಕ್ಕದ ಹೂಗಳು ಬರುತ್ತಲ್ವ, ಬಿಳಿ ಎಕ್ಕದ ಹೂಗಳು, ಅದನ್ನು ತಗೊಂಡು ಬಂದು ನೀವು ಹಾರ ಮಾಡಿ ಹಾಕಬಹುದು. ಹಾರ ಇಲ್ಲ ಅಂದರೂ ಕೂಡ ಒಂದು ಸ್ವಲ್ಪನಾದರೂ ತಗೊಂಡು ಬಂದುಬಿಟ್ಟಿದೆ ಆ ತಂದೆಗೆ ಅರ್ಚನೆ ಮಾಡಬಹುದು. ಹಾಗೆ ಅಭಿಷೇಕ, ಜಲಾಭಿಷೇಕ, ಗಂಧಾಭಿಷೇಕ, ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಆ ಅಭಿಷೇಕಗಳನ್ನು ಮಾಡ್ಕೊಳ್ಳಿ ಆ ತಂದೆಗೆ. ನೋಡಿ, ಇನ್ನೂ ಒಂದು ವಿಶೇಷವಾಗಿ ಈ ಪರಿಹಾರವನ್ನು ಈ ದಿನ ನಾವು ಮಾಡಿಕೊಂಡಿದ್ದೆ ಆದರೆ ದಾಸವಾಳದ ಎಲೆಯಿಂದ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಎಷ್ಟೋ ವರ್ಷಗಳಿಂದ ನಾವು ಸ್ವಂತ ಮನೆಯಲ್ಲಿ ಇಲ್ಲ, ಬಾಡಿಗೆ ಮನೆಗಳಲ್ಲಿದ್ದೀವಿ, ಸ್ವಂತವಾಗಿ ಪ್ರಾಪರ್ಟಿ ಬೇಕು, ಸ್ವಂತವಾಗಿ ನಮಗೆ ಆಸ್ತಿ ಬೇಕು, ನಾವು ಇನ್ನಷ್ಟು ಅಭಿವೃದ್ಧಿ ಆಗಬೇಕು, ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ತೊಲಗಿ ಸುಖ ಶಾಂತಿ ಅನ್ನೋದು ನೆಲೆಸಬೇಕು ಅಂತ ಹೇಳುವಂಥವರು ಚೆನ್ನಾಗಿರುವಂಥ ಒಂದು ದಾಸವಾಳದ ಎಲೆಯನ್ನು ತಗೊಂಡು ಅದನ್ನು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ನಿಮ್ಮ ಮನೆಯ ಹತ್ತಿರ ಇರುವ ತುಳಸಿ ಗಿಡ ಇರುತ್ತಲ್ವ, ಅದರ ಕೆಳಗೆ ಅದರ ಬುಡದಲ್ಲಿ ಇರುವ ಸ್ವಲ್ಪ ಮಣ್ಣನ್ನು ನೀವು ತಗೊಳ್ಬೇಕಾಗುತ್ತೆ. ಆ ಮಣ್ಣಿಗೆ ಅತೀತ ಶಕ್ತಿ ಅನ್ನೋದು ಇರೋದ್ರಿಂದ ನಮ್ಮ ಕೋರಿಕೆಗಳು, ನಾವು ಸಾಲ ಮಾಡ್ಕೊಂಡಿದ್ರು ಅಥವಾ ನಾವು ಒಡವೆಗಳು ತಗೊಳ್ಬೇಕು, ಈ ರೀತಿ ಭೂಮಿಗೆ ಸಂಬಂಧಪಟ್ಟಂಥದ್ದು, ಆಸ್ತಿಗಳಿಗೆ ಸಂಬಂಧಪಟ್ಟಂಥದ್ದು ಮಾಡಿಕೊಳ್ಳುವಾಗ ಸ್ವಲ್ಪ ಮಣ್ಣನ್ನು ತಗೊಳ್ಳಿ. ತುಳಸಿ ಬುಡದಲ್ಲಿರುವ ಮಣ್ಣನ್ನು ತಗೊಂಡು ಅದರ ಮೇಲೆ ನೀವು ಸ್ವಲ್ಪ ವಿಭೂತಿಯನ್ನು ಹಾಕಬೇಕಾಗುತ್ತೆ. ವಿಭೂತಿ ಹಾಗೂ ನೋಡಿ ಚೆನ್ನಾಗಿರುವಂಥ ಅಕ್ಕಿಯನ್ನು ಹಾಕಬೇಕು. ಸ್ವಲ್ಪ, ಎಲ್ಲ ಜಾಸ್ತಿ ಹಾಕಬೇಡಿ. ಅಕ್ಕಿ ಹಾಗೂ ವಿಭೂತಿ ಸ್ವಲ್ಪ ಹಾಗೂ ಬೆಲ್ಲವನ್ನು ಒಂದು ಸ್ವಲ್ಪ ನೀವು ಇಡಬೇಕಾಗುತ್ತೆ. ಒಂದು ಚೂರಷ್ಟು, ಒಂದು ತುಂಡಾದರೂ ಪರವಾಗಿಲ್ಲ. ಇದೆಲ್ಲವೂ ಕೂಡ ನಮ್ಮ ಸಾಲಗಳನ್ನು ತೀರಿಸಿ ನಮ್ಮ ಒಂದು ಮನೆಯಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಈ ವಸ್ತುಗಳು ಕೆಲಸ ಮಾಡುತ್ತೆ. ಅದನ್ನು ನೀವು ದೇವ್ರ ಮನೆಯಲ್ಲಿ ಶಿವಸ್ವಾಮಿಯ ಫೋಟೋ ಮುಂದೆ ಇಟ್ಟು ಕೇಳ್ಕೊಳ್ಳಿ. ಕೇಳಿಬಿಟ್ಟು ಇದನ್ನು ನೀವು ಆ ದಿನ ಪೂರ್ತಿ ಹಾಗೆ ಇಡಬೇಕಾಗುತ್ತೆ ದೇವ್ರ ಮನೆಯಲ್ಲೇ. ಮತ್ತು ಅದನ್ನು ನೀವು ಏನು ಮುಟ್ಟೋದಕ್ಕೆ ಹೋಗಬೇಡಿ. ಸಂಕಲ್ಪ ಮಾಡ್ಕೊಂಡಿರ್ತೀರ, ಕೇಳ್ಕೊಂಡಿರ್ತೀರ. ಅದನ್ನು ಮಾರನೇ ದಿನ ಮತ್ತೆ ನೀವು ಎಲ್ಲಂದರೆ ಅಲ್ಲಿ ಬಿಸಾಕೋದಕ್ಕೂ ಆಗೋದಿಲ್ಲ ಸ್ನೇಹಿತರೆ. ನಿಮ್ಮ ಮನೆಯ ತುಳಸಿ ಗಿಡದ ಹತ್ರನೇ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಅದರಲ್ಲಿ ಹಾಕ್ಬಿಡಬಹುದು. ಇಲ್ವಾ ನೀವು ಹಾಗೇ ತುಳಸಿ ಗಿಡದ ಹತ್ರ ಹಾಕಿ, ತೊಂದರೆ ಅಂತೂ ಏನೂ ಇಲ್ಲ, ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಮಹಾಶಿವರಾತ್ರಿಯ ದಿನ ಮಾಡಿಕೊಳ್ಳೋದು ಬಹಳ ಒಳ್ಳೆಯದಾಗುತ್ತೆ. ಹಾಗೂ ಉಪವಾಸ ಇರೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅನ್ನೋರಾದರೆ ತಪ್ಪದೆ ಉಪವಾಸ ಇರಿ. ಹಾಗೆ ಜಾಗರಣೆ ಕೂಡ ಎಷ್ಟೋ ಜನ ಇರ್ತಾರೆ. ಆ ದಿನ ನಮ್ಮ ಮನಸ್ಸು ತುಂಬಾ ಒಂದು ಆಲೋಚನೆಗಳು ಯಾವುದು ಮಾಡೋದಕ್ಕೆ ಹೋಗಬಾರ್ದು. ದೈವಿಕವಾಗಿ ನಾವು ಮಾಡುವಂಥ ಕೆಲಸಗಳು, ಯೋಚನೆಗಳು ಎಲ್ಲವೂ ಕೂಡ ಅದೇ ರೀತಿಯಲ್ಲಿ ಇದ್ದಾಗ ನಮ್ಮ ಮನಸ್ಸಲ್ಲಿರುವ ಕೋರಿಕೆಗಳು ಆ ತಂದೆ ಬಹಳ ಬೇಗ ನೆರವೇರಿಸುವಂಥದ್ದು. ಈ ದಿನ ಮರೆಯದೆ ಬಟ್ಟೆಗಳು ಅಥವಾ ನೀವು ಏನೇ ಪದಾರ್ಥಗಳು, ಅಡಿಗೆ ಪದಾರ್ಥಗಳು ಅಥವಾ ಅನ್ನ, ಹಾಲು ಈ ರೀತಿ ಯಾರಿಗಾದರೂ ನಿರ್ಗತಿಕರಿಗೆ ಸಹಾಯ ಮಾಡಿದ್ದೆ ಆದರೆ ತುಂಬ ವಿಶೇಷವಾಗಿರುತ್ತೆ. ಹಾಗೂ ಈ ದಿನ ಗೋಮಾತೆಗೆ ನೀವು ಹಸಿರು ಎಲೆಗಳು ಅಂದರೆ ಒಂದು ಸೊಪ್ಪು ಬರುತ್ತಲ್ವ, ಆ ಸೊಪ್ಪುಗಳನ್ನು ಏನಾದರೂ ತಿನ್ನಿಸಿದ್ದೆ ಆದರೆ ಬಹುದಿನಗಳ ಕೋರಿಕೆಗಳು ನೆರವೇರುತ್ತೆ ಸ್ನೇಹಿತರೆ. ಅದನ್ನು ಮಾಡ್ಕೊಳ್ಳಿ. ಅಥವಾ ನೀವು ಸೊಪ್ಪು ತಗೊಂಡು ಬರೋದಕ್ಕಾಗಲಿಲ್ಲ ಅಂದರೂ ಕೂಡ ನೀವು 2 ಬಾಳೆಹಣ್ಣಾದರೂ ತಿನ್ನಿಸಿ ಈ ರೀತಿ ಹಬ್ಬಗಳಲ್ಲಿ. ಯಾಕಂದರೆ ನಾವು ಶಿವಸ್ವಾಮಿಯನ್ನು ಪೂಜಿಸಬೇಕಾದ್ರೆ ಹಸು, ನಂದಿ ಈ ರೀತಿ ನಾವು ಏನು ಹೇಳ್ತೀವಿ ನೋಡಿ, ನಂದಿಯನ್ನು ಪೂಜಿಸೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ನಮಗೆ ಎಲ್ಲಾದರೂ ನಾವೇ ಸಾಕಿರುವಂಥ ಹಸುಗಳಿರಬಹುದು, ಗೋಶಾಲೆಯಲ್ಲಿರಬಹುದು, ಯಾರಿಗಾದ್ರೂ ಗೊತ್ತಿರುವಂಥವರ ಮನೆ ಹತ್ರನೇ ಆಗಿರಬಹುದು, ನೀವು ಗೋಮಾತೆಯ ಆಶೀರ್ವಾದ ಪಡ್ಕೊಳ್ಳಿ. ಈ ರೀತಿ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಕೊಡಬಹುದು. ಈ ಹಸಿರು ಪದಾರ್ಥಗಳು ಯಾಕೆ ಅಂದರೆ ನಮ್ಮ ಕೋರಿಕೆಗಳು ಅಥವಾ ಬಹಳ ದಿನದ ಸಮಸ್ಯೆಗಳಿರುತ್ತಲ್ವ, ಅದನ್ನು ತೀರಿಸ್ಕೊಳ್ಳೋದಕ್ಕೆ ಈ ದಿನ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಅದಾಗಲಿಲ್ಲ ಅಂದರೆ ನಿಮ್ಮ ಇಷ್ಟ, ನಿಮ್ಮ ಶಕ್ತಿಯ ಅನುಸಾರ ನೀವು ಏನಾದರೂ ಹಸುವಿಗೆ ಕೊಟ್ಟು ತಾಯಿಯ ಒಂದು ಆಶೀರ್ವಾದ ತಗೊಂಡು ಈ ರೀತಿ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಇಷ್ಟು ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.